ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಾವು ತುಂಬಾ ಇಂಪಾರ್ಟೆಂಟ್ ವಿಷಯವನ್ನ ಮಾತಾಡ್ಲಿಕ್ಕಿದ್ದೀವಿ. ಅದೇನಂತ ಹೇಳಿದ್ರೆ ಬ್ರೇಕ್ಔಟ್ ವರ್ಸಸ್ ರೀಟೆಸ್ಟ್. ಅಂದ್ರೆ ಬ್ರೇಕ್ಔಟ್ ಟ್ರೇಡ್ ನಮ್ಗೆ ಬೆಸ್ಟಾ ಅಥವಾ ರೀಟೆಸ್ಟ್ ಟ್ರೇಡ್ ಬೆಸ್ಟಾ ಅಂತ. ಇದು ಜನರಲ್ ಆಗಿರುವಂತಹ ಬ್ರೇಕ್ಔಟ್ ಮತ್ತು ರೀಟೆಸ್ಟ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನಮ್ಮ ಸ್ಟ್ರಾಟರ್ಜಿಯಲ್ಲಿ ಬ್ರೇಕ್ಔಟ್ ನಮ್ಗೆ ಒಳ್ಳೇದ ವರ್ಕ್ ಆಗುತ್ತಾ ಅಥವಾ ರೀಟೆಸ್ಟ್ ಒಳ್ಳೇದು ವರ್ಕ್ ಆಗುತ್ತಾ ಅನ್ನೋದನ್ನ ನಾವು ಇಲ್ಲಿ ಕಂಪೇರ್ ಮಾಡ್ತಾ ಇದೀವಿ. ಯಾಕೆಂದ್ರೆ ನಾವು ಬೇರೆ ವಿಚಾರದಲ್ಲಿ ಬ್ರೇಕ್ಔಟ್ ಬೆಸ್ಟ್ ಇರ್ಬೋದು, ರೀಟೆಸ್ಟ್ ಬೆಸ್ಟ್ ಇರ್ಬೋದು, ಅದು ನಮಗ್ ಬೇಕಾಗಿಲ್ಲ. ಈಗ ನಾವು ನಮ್ಮ ಸ್ಟ್ರಾಟರ್ಜಿಯನ್ನ ಸ್ಟ್ರಾಂಗ್ ಮಾಡ್ತಾ ಇದೀವಿ, ಕರೆಕ್ಟ್ ಅಲ್ವಾ? ಆ ಸ್ಟ್ರಾಟರ್ಜಿ ಸ್ಟ್ರಾಂಗ್ ಆಗ್ಬೇಕಾದ್ರೆ ಸ್ಟ್ರಾಟರ್ಜಿಯಲ್ಲಿ ನಮ್ಗೆ ಯಾವ್ದು ಬೆಸ್ಟ್ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಳ್ಳೋಣ. ಹಾಗಾಗಿ ನೀವು ಮಿಸ್ ಮಾಡದೆ ಕೊನೆವರೆಗೆ ನೋಡಿ. ಕೆಲವು ಮಧ್ಯೆ ಮಧ್ಯದಲ್ಲಿ ಕೆಲವು ಇಂಪಾರ್ಟೆಂಟ್ ವಿಷಯಗಳು ಹೇಳಿರ್ತೀವಿ, ನೀವು ಮಿಸ್ ಮಾಡಿದ್ರೆ ಏನಾಗೋಗುತ್ತೆ, ಅದು ವಿಷಯ ನಿಮಗೆ ಗೊತ್ತಾಗಲ್ಲ. ಕೊನೆಗೆ ನಿಮ್ಗೆ ಅಲ್ಲಿ ಟ್ರೇಡಿಂಗ್ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ. ಟ್ರೇಡಿಂಗ್ ಟೈಮಲ್ಲಿ ಏನ್ ಮಾಡ್ಬೇಕು ಅನ್ನೋದು ಕನ್ಫ್ಯೂಷನ್ ಆಗುತ್ತೆ. ಆವಾಗ ವಿಡಿಯೋ ನೋಡೋಕ್ಕಾಗಲ್ಲ ಅಲ್ವಾ? ಅದಕ್ಕೋಸ್ಕರ ಇದನ್ನೇ ವಿಡಿಯೋವನ್ನ ಕಂಪ್ಲೀಟ್ ಆಗಿ ಮಿಸ್ ಮಾಡದೆ ನೋಡಿ. ಚಿಕ್ಕ ವಿಡಿಯೋ ಅಲ್ವಾ, ಫುಲ್ ಕಂಪ್ಲೀಟ್ ಆಗಿ ನೋಡಿದಾಗ ನಿಮ್ಗದು ಅರ್ಥ ಆಗುತ್ತೆ. ಹಾಗಾಗಿ ಮಿಸ್ ಮಾಡದೆ ನೋಡಿ. ಅಂಡ್ ಡೌಟ್ಗಳಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಅಲ್ಲಿ ತಿಳಿಸಿ, ನಾವು ಅದಕ್ಕೆ ರಿಪ್ಲೈ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತಾ, ಬ್ರೇಕ್ಔಟ್ ವರ್ಸಸ್ ರೀಟೆಸ್ಟ್ ಇದು ಹೇಗೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳಕ್ ಹೋಗೋಣ, ಓಕೆನಾ? ಅಂಡ್ ಫಸ್ಟ್ ಅಂಡ್ ಫೋರ್ಮೋಸ್ಟ್, ಈಗ ನಿಮ್ಗೆ ಕೆಲವರಿಗೆಲ್ಲ ಗೊತ್ತಿರುತ್ತೆ ಬ್ರೇಕ್ಔಟ್ ಅಂದ್ರೆ ಏನು, ರೀಟೆಸ್ಟ್ ಅಂದ್ರೆ ಏನು ಅಂತ ಹೇಳಿ. ಈಗ ಒಂದು ಎಕ್ಸಾಂಪಲ್ಗೆ ಒಂದು ಝೋನ್ ನಾವು ಮಾರ್ಕ್ ಮಾಡಿದೀವಿ. ಆ ಝೋನ್ ಇಂದ ಮಾರ್ಕೆಟ್ ಸೀದಾ ಸೀದಾ ಹೊರಗೆ ಬಂತಂತ ಹೇಳಿದ್ರೆ ಅದನ್ನ ಬ್ರೇಕ್ಔಟ್ ಅಂತ ಹೇಳ್ತಾರೆ. ಅದು ಕೆಳಗಾಗಿರ್ಬೋದು, ಮೇಲ್ಗಡೆ ಆಗಿರ್ಬೋದು, ಅದು ಬ್ರೇಕ್ಔಟ್ ಬ್ರೇಕ್ ಡೌನ್ ಅಂತ ಹೇಳ್ತಾರೆ. ಏನೇ ಆದ್ರೂ ಆ ಝೋನ್ ಅನ್ನ ಮುರಿದು ಹೊರಗೆ ಬರ್ತಾ ಇದೆ, ಅಷ್ಟೇ ವಿಷಯ. ಆ ಝೋನ್ ಅನ್ನ ಬಿಟ್ಟು ಬರ್ತಾ ಇದೆ ಹೊರಗೆ, ಅದು ವಿಷಯ. ಅದು ವಿಷಯ ಹೊರಡ್ಬೇಕಾದ್ರೆ ತಗೊಳ್ಳುವಂತದಕ್ಕೆ ಬ್ರೇಕ್ಔಟ್ ಅಂತ ಹೇಳ್ತಾರೆ. ಮತ್ತೆ ತಿರ್ಗಾ ಅದೇ ಝೋನ್ ಅನ್ನ ಬಂದು ಟಚ್ ಆದ ನಂತರ ತಗೊಳ್ಳೋದನ್ನ ನಾವು ಅದನ್ನ ರೀಟೆಸ್ಟ್ ಅಂತ ಹೇಳ್ತೀವಿ. ಅಂದ್ರೆ ಹೊರಟಂತಹ ಜಾಗವನ್ನ ಮತ್ತೆ ಮುಟ್ಟಿ ಹೊರಡ್ಬೇಕು, ಆವಾಗ ಅದಕ್ಕೆ ರೀಟೆಸ್ಟ್ ಅಂತ ಹೇಳ್ತೀವಿ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿಂದ ಬ್ರೇಕ್ ಆಯ್ತಂದ್ರೆ ತಿರ್ಗಾ ಅದೇ ಜಾಗಕ್ಕೆ ಬಂದು ಮುಟ್ಟಿದಾಗ ತಿರ್ಗಾ ಈ ಟೈಮಲ್ಲಿ ನಾವು ತಗೊಳ್ಳೋದು, ಅಲ್ಲಿ ನಂತರ ಅದು ವಾಪಸ್ ಹೋಗುವಂಥದ್ದು. ಯಾವ್ದು ಸಕ್ಸಸ್ಫುಲ್ ಯಾವ್ದು ಫೇಲಿಯರ್ ಅಂತ ಹೇಳಿದ್ರೆ ಯಾವ್ದು ಬೇಕಾದ್ರೆ ಆಗ್ಬೋದು. ಹೊರಗಡೆ ಬಂದವನು ಮತ್ತು ವಾಪಸ್ ಮೇಲ್ಗಡೆ ಹೋಗಲ್ಲ ಅಂತ ಗ್ಯಾರಂಟಿ ನೀವು ಹೇಳಕ್ಕಾಗಲ್ಲ. ಅದೇ ತರ ರೀಟೆಸ್ಟ್ ಬಂದವನು ವಾಪಸ್ಸೇ ಬರ್ತಾನೆ ಅಂತ ಹೇಳಕ್ಕಾಗಲ್ಲ, ಸೀದಾ ಬ್ರೇಕ್ ಆಗಿ ಮುಂದೆ ಹೋಗ್ಬೋದು, ಕರೆಕ್ಟ್ ಅಲ್ವಾ? ಎರಡರಲ್ಲೂ ರಿಸ್ಕ್ ರಿವಾರ್ಡ್ ಅದೆಲ್ಲ ಸೇಮ್ ಟು ಸೇಮ್, ಅದು ಯಾವುದೇ ರೀತಿಯ ಚೇಂಜಸ್ಗಳು ಬರಲ್ಲ. ಆದ್ರೆ ಇಲ್ಲಿ ನಮ್ಗೆ ಬೇಕಾಗಿರೋದು ಏನಂತ ಹೇಳಿದ್ರೆ ಪಾಯಿಂಟ್ಸ್ ಯಾವ್ದಕ್ ಜಾಸ್ತಿ ಕೊಡ್ತಾನೆ ಅಂತ, ಪಾಯಿಂಟ್ಸ್ ಜಾಸ್ತಿ ಯಾವ್ದಕ್ ಕೊಡ್ತಾನೆ ಅಂತ ನೋಡಿ ನಾವು ಆ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ ಅಂತ ಆದ್ರೆ ನಮ್ಗೆ ಲಾಭ ಜಾಸ್ತಿ ಆಗುತ್ತೆ, ಕರೆಕ್ಟ್ ಅಲ್ವಾ? ಅದಕ್ಕೆ ನಮ್ಗೆ ಪಾಯಿಂಟ್ಸ್ ಅನ್ನ ತಗೊಳಕ್ಕೋಸ್ಕರ ನಮಗೆ ಬೇಕಾಗಿರೋದು ಬ್ರೇಕ್ಔಟ್ ಅಥವಾ ರೀಟೆಸ್ಟ್ ಅಂತ. ನಿನ್ನೆ ಮಾರ್ಕೆಟ್ ಅದೇ ಪ್ರಕಾರವಾಗಿ ಇದ್ದಿದ್ರಿಂದ ನಿನ್ನೆದು ಮಾರ್ಕೆಟ್ ಅನ್ನೇ ನಾನು ಎಕ್ಸಾಂಪಲ್ ಆಗಿ ತಗೊಳ್ತಾ ಇದ್ದೀನಿ. ಸೊ ಈಗ ಏನಾಯ್ತು, ಮಾರ್ಕೆಟ್ ಅಲ್ಲಿ ನಿಮ್ಗೆ ನಿನ್ನೆ ಬ್ರೇಕ್ಔಟ್ ಆಯ್ತು.
ಸೊ ಬ್ರೇಕ್ಔಟ್ ಆಗ್ತಿದ್ದಂಗೆ ನೀನು ಬೆಳಿಗ್ಗೆ ಫಸ್ಟ್ ಕ್ಯಾಂಡಲ್, ನಾವು ಆಕ್ಚುಲಿ ಫಸ್ಟ್ ಕ್ಯಾಂಡಲ್ ನಾವು ಮಾಡಲ್ಲ, ಯಾಕೆ ನಮಗೆ ಗೊತ್ತಾಗ್ಬೇಕು 15 ನಿಮಿಷ ಆದ್ಮೇಲಿಂದ ಏನಾಗುತ್ತೆ ಅಂತ ತಿಳ್ಕೊಬೇಕು, ಕರೆಕ್ಟ್ ಅಲ್ವಾ? ಸೊ ನಾವು ಫಸ್ಟ್ ಕ್ಯಾಂಡಲ್ ನಾವು ಮಾಡಲ್ಲ. ಫಸ್ಟ್ ಕ್ಯಾಂಡಲ್ ಆದ್ಮೇಲಿಂದ ನಾವು ಟ್ರೇಡ್ ಮಾಡಕ್ಕೆ ನಾವು ಹೊರಡ್ಬೋದಾ ಬೇಡ ಅನ್ನೋದೇ ಒಂದು ಡೌಟ್ ಇರುತ್ತೆ. ಅದಕ್ಕೂ ಆನ್ಸರ್ ಈ ವಿಡಿಯೋದಲ್ಲಿ ಕೊಡ್ತೀನಿ, ಮಿಸ್ ಮಾಡ್ತೀನಿ ನೋಡಿ. ಅಂಡ್ ಎರಡನೇದು, ಇಲ್ಲಿಂದ ಮತ್ತೆ ಅದು ಫರ್ದರ್ ಚೆನ್ನಾಗಿ ಮೂವ್ ಆಯ್ತು ಅಲ್ವಾ, ರೀಟೆಸ್ಟ್ಗೆ ಬರಲೇ ಇಲ್ಲ. ಸೊ ಈಗ ಇಂದಾಗ ನಾವೀಗ ಯಾವ್ದು ಬೆಸ್ಟ್ ಅಂತ ನೋಡೋದಕ್ಕೆ ನಾವು ಪ್ರೀಮಿಯಂ ಚಾರ್ಟ್ ಅನ್ನು ಓಪನ್ ಮಾಡಿ ನೋಡೋಣ. ಪ್ರೀಮಿಯಂ ಚಾರ್ಟ್ ಅಲ್ಲಿ ನೋಡಿ, ಪ್ರೀಮಿಯಂ ಚಾರ್ಟ್ ಅಲ್ಲಿ ನಿಮಗೆ ಫಸ್ಟ್ 15 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಆದ ಮೇಲಿಂದ ಪಿ ನಲ್ಲಿ 15 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಆದ ಮೇಲಿಂದ ನಿಮಗೆ ಅಲ್ಲಿಂದ ನಾವು ಕ್ಯಾಪ್ಚರ್ ಮಾಡಿದ್ವಿ ಅಂತ ಆದ್ರೆ ಆಯ್ತಾ, ಎಷ್ಟು ಮೂಮೆಂಟಮ್ ಕೊಟ್ಟಿದೆ? ಈ 15 ನಿಮಿಷ ಕ್ಯಾಂಡಲ್ ಹೈ ಇಂದ 169 ವರೆಗೂ ಟಚ್ ಆಗಿದೆ. ಸೊ ಅರೌಂಡ್ ನಮಗೆ 118 ಇಂದ 169 ಅಂದ್ರೆ 50 ಪಾಯಿಂಟ್ ನಮಗೆ ಕ್ಯಾಪ್ಚರ್ ಮಾಡ್ಲಿಕ್ಕೆ ಸಿಕ್ಕಿದೆ. ಇದು ಬ್ರೇಕ್ಔಟ್ ಅಲ್ಲಿ ಸಿಕ್ಕಂತಹ ಪಾಯಿಂಟ್ಸ್, ಓಕೆನಾ? ಅದೇ ನಾವು ರೀಟೆಸ್ಟ್ಗೆ ಅಂತ ಕಾದಿದ್ರೆ ರೀಟೆಸ್ಟ್ಗೆ ತಿರ್ಗಾ 15 ನಿಮಿಷಕ್ಕೆ ಬಂದು ನಿಂತಾಗ ನಾವು ತಗೊಂಡಿದ್ರೆ ಅದು ಮೂವ್ ಆಗಿದೆ ಎಷ್ಟು ಪಾಯಿಂಟು? ಜಸ್ಟ್ ಇಲ್ಲಿ 133 ಅಂತ ಹೇಳಿದ್ರೆ ನಿಮ್ಗೊಂದು 25 ಪಾಯಿಂಟ್ಸ್ ಮೂವ್ ಆಗಿದೆ. ಅಂದ್ರೆ ಇದರಲ್ಲಿ ಅರ್ಧಕ್ಕರ್ಧ ಕಮ್ಮಿ, ಓಕೆನಾ? ಈಗ ರಿಸ್ಕ್ ಯಾವುದು ಅಂತ ನೋಡಿದ್ರೆ ಈಗ ಸೆಕೆಂಡ್ ನಮ್ಗೆ ಬರೋದು, ಈಗ ಪ್ರಾಫಿಟ್ ಅಲ್ಲಿ ನಮ್ಗೆ ಬ್ರೇಕ್ಔಟ್ ಚೆನ್ನಾಗಿ ಕೊಟ್ಟಿದೆ, ರೈಟ್? ರಿಸ್ಕ್ ತಗೊಂಡಾಗ ನಾವೀಗ ಇಲ್ಲಿ ಬ್ರೇಕ್ಔಟ್ ಅಲ್ಲಿ ತಗೊಳ್ತಿದೀವಿ ಅಂತ ಇಟ್ಕೊಳ್ಳೋಣ. ಸ್ಟಾಪ್ ಲಾಸ್ ಎಲ್ಲಿ ಇಡಬೇಕು? ಸ್ಟಾಪ್ ಲಾಸ್ ಅನ್ನ ನಾವು ಖಂಡಿತವಾಗ್ಲೂ ಈ 15 ನಿಮಿಷದಲ್ಲಿ ಲೋಗ್ ಇಡಬೇಕು. ಅವಾಗ ಏನಾಯ್ತು, ಸ್ಟಾಪ್ ಲಾಸ್ ನಮಗೆ ಹೆವಿ ಆಯ್ತು. 118ರಿಂದ 68 ಅಂತ ಹೇಳಿದ್ರೆ 50 ಪಾಯಿಂಟ್ ಸ್ಟಾಪ್ ಲಾಸ್. 1:1 ರೇಷಿಯೋದಲ್ಲಿ ನಮ್ಗೆ ಲಾಭ ಸಿಕ್ಕಿದೆ ಹೌದು, ಆದ್ರೆ 50 ಪಾಯಿಂಟ್ ಸ್ಟಾಪ್ ಲಾಸ್ ಇಡೋದಕ್ಕೆ ನಾವು ರೆಡಿ ಇರಬೇಕು. ಇದು ರಿಸ್ಕ್ ರಿವಾರ್ಡ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಹೆವಿ ಲಾಸ್ ಮಾಡೋರಿಗೆಲ್ಲ ಸ್ವಲ್ಪ ಟಫ್ ಅನ್ಸ್ಬೋದು. ಆದ್ರೆ ಅದೇ ನಿಮಗೆ ಇದು ರೀಟೆಸ್ಟ್ ಮಾಡೋ ಟೈಮಲ್ಲಿ ನಾವು ತಗೊಂಡಿದ್ವಿ ಅಂತ ಆದ್ರೆ ನಾವು ತಗೊಳ್ಳೋದು ಏನಕ್ಕೋಸ್ಕರ, ಇಲ್ಲಿಂದ ನಾವು ಹೊರಟ ಮೇಲಿಂದ ಮತ್ತಿರ್ಗ ವಾಪಸ್ ಒಳಗ್ ಬರಬಾರ್ದು, ಕರೆಕ್ಟ್ ಅಲ್ವಾ? ಇಲ್ಲಿಂದನೇ ಹೋಗಬೇಕು. ಹೋಗಬೇಕಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು, ಇದ್ರದ್ದು 50%ಗೆನೆ ನಾವು ಸ್ಟಾಪ್ ಲಾಸ್ ಇಡ್ಬೋದು ಧೈರ್ಯವಾಗಿ. ಯಾಕೆ, ಅದು ಮತ್ತೆ ಒಳಗ್ ಬರಂಗೆ ಇಲ್ಲವಲ್ಲ, ಹೊರಗ್ ಬರಂಗಿಲ್ಲ, ಒಳಗಿಂದ ಮೇಲೇನೆ ಹೋಗಬೇಕು. ಸೊ ಅವಾಗ 118ರಿಂದ ನಾವು 50 ಪಾಯಿಂಟ್ ಅಲ್ಲ, ನಾವು 25 ಪಾಯಿಂಟೇ ಇಡ್ತೀವಿ. ಸೊ 25 ಪಾಯಿಂಟ್ ಇಟ್ಟಾಗ ನಮ್ಗೆ 25 ಪಾಯಿಂಟ್ ಅನ್ನೇ ಕೊಟ್ಟಿದೆ. ಇಲ್ಲೂ ಸಹ 1:1 ರೇಷಿಯೋವನ್ನೇ ಕೊಟ್ಟಿದೆ. ಸೊ ರೀಟೆಸ್ಟ್ ಆದ್ರೂ ಸರಿ, ಇದಾದ್ರೂ ಸರಿ, ನಮಗೆ ಎರಡು ಲಾಭ ಕೊಡುತ್ತೆ. ಓಕೆ, ಈಗ ಮೂರನೇ ವಿಚಾರ ತಗೊಂಡ್ವಿ ಅಂತ ಆದ್ರೆ ಬ್ರೇಕ್ಔಟ್ ಬೆಳ್ ಬೆಳಿಗ್ಗೆ ನಮ್ಗೆ ಟ್ರೇಡ್ ಕೊಟ್ಬಿಡುತ್ತೆ. ಇಮಿಡಿಯೇಟ್ ಡಿಸಿಷನ್ ಮಾಡ್ಲಿಕ್ಕೆ ನಮ್ಗೆ ಗೊತ್ತಿರಬೇಕು, ನಾವು ಮೈಂಡ್ ಅಲರ್ಟ್ ಇರಬೇಕು. ನಮ್ಗೆ ಈ ಸ್ಟ್ರಾಟಜಿ ಬಗ್ಗೆ ತುಂಬಾ ಕಾನ್ಫಿಡೆಂಟ್ ಇತ್ತಂದ್ರೆ ಬೆಳಿಗ್ಗೆನೆ ಟ್ರೇಡ್ ಮಾಡ್ಬೋದು. ಅವಾಗ ನಮಗ್ ಬೇಕಾಗಿರೋ ಪಾಯಿಂಟ್ಸ್ ಅನ್ನ ಕೊಡುತ್ತೆ. ಅದು ಬಿಟ್ಟು ನಾವು ಮತ್ತೆ ಎತ್ತರದಲ್ಲಿ ಹೋಗ್ತಿರ್ಬೇಕಾದ್ರೆ ಇಲ್ಲೆಲ್ಲಾರು ಹೋಗಿ ಬ್ರೇಕ್ಔಟ್ ಮಾಡಕ್ ಹೋದ್ರೆ ನಮ್ಗದು ಹೆವಿ ಲಾಸ್ ಕೊಡುತ್ತೆ, ಕರೆಕ್ಟ್ ಅಲ್ವಾ? ಬ್ರೇಕ್ಔಟ್ ಜಾಗದಲ್ಲೇ ಬ್ರೇಕ್ಔಟ್ ಮಾಡ್ಬೇಕು, ಮನೆ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ನಾವು ತಗೊಬೇಕು. ಅದು ಬಿಟ್ಬಿಟ್ಟು ಹೊರಗಡೆ ಬಂದು ಸುಮಾರು ದೂರ ಹೋದ್ಮೇಲೆ ತಗೊಳಕ್ ಹೋದ್ರೆ ನಾವು ಲಾಕ್ ಆಗ್ತೀವಿ. ಅವಾಗ ಇದು ನಮ್ಗೆ ಲಾಸ್ ಆಗ್ಬೋದು. ಅದೇ ಕರೆಕ್ಟ್ ಎಂಟ್ರಿ ಟೈಮಲ್ಲಿ ಎಂಟ್ರಿ ಆಗಿದ್ರೆ ಅದು ಪಾಸ್ ಆಗುತ್ತೆ. ಅದೇ ತರ ರೀಟೆಸ್ಟಿಗೆ ಅಂತ ಹೇಳಿದಾಗ ನಾವು ಕಾಯ್ಬೇಕು, ತಾಳ್ಮೆಯಿಂದ ಕಾಯ್ಬೇಕು, ಅದು ಬರೋವರೆ ಕಾಯ್ಬೇಕು. ಅದು ಬೆಳಿಗ್ಗೆ ಬರುತ್ತೋ ಮಧ್ಯಾಹ್ನ ಬರುತ್ತೋ ಗೊತ್ತಿಲ್ಲ, ನಾವು ಹಾಕಿಟ್ಟು ಕಾಯ್ತಾ ಕೂತಿರ್ತೀವಿ, ಕರೆಕ್ಟ್ ಅಲ್ವಾ? ಅದು ಬಂದು ತಕೊಂಡಾದ್ಮೇಲಿಂದ ಹೋಗಬೇಕು. ಈ ಟೈಮಲ್ಲಿ ಏನಾಗುತ್ತೆ, ನಮ್ಮಲ್ಲಿ ಒಂದು ಫಿಯರ್ ಕ್ರಿಯೇಟ್ ಆಗುತ್ತೆ. ಏನು, ಬೆಳಿಗ್ಗೆ ಹಿಂಗ್ ಹೋದೋನು ಮೇಲ್ಗಡೆ ಹೋಗ್ತಾನೆ ಇಲ್ಲ, ಹೋಗ್ದೇನೆ ವಾಪಸ್ ಬರ್ತಾ ಇದ್ದಾನೆ, ಇನ್ನೀಗ ಇವ್ನು ಬ್ರೇಕ್ ಮಾಡಿ ಒಳಗೋಗ್ಬಿಟ್ರೆ ಅನ್ನೋ ಒಂದು ಫಿಯರ್ ಕ್ರಿಯೇಟ್ ಆಗಿ ನಾವು ಇದುವರೆ ಕಾಯ್ತಾ ಇದ್ದಂತಹ ರೀಟೆಸ್ಟ್ ಟ್ರೇಡರ್ ಆಗಿದ್ದಂತಹ ನಾವು ಈ ಜಾಗಕ್ಕೆ ಬರ್ಬೇಕಾದ್ರೆ ಬೇಡ ಅಂತ ಆರ್ಡರ್ ಅನ್ನ ಕ್ಯಾನ್ಸಲ್ ಮಾಡ್ಬೋದು ಡ್ಯೂ ಟು ಫಿಯರ್. ಇದರಿಂದಾಗಿ ಏನಾಗುತ್ತೆ, ನಮ್ಗೆ ಈ ಟ್ರೇಡು ಸಿಕ್ಕಿಲ್ಲ, ಈ ಟ್ರೇಡು ತಗೊಳ್ಳಿಲ್ಲ. ಅಂದ್ರೆ ರೀಟೆಸ್ಟ್ ಟ್ರೇಡ್ ಮಾಡ್ಬೇಕನ್ನೋರು ರೀಟೆಸ್ಟ್ ಟ್ರೇಡ್ ಮೇಲೆ ಕಾನ್ಫಿಡೆಂಟ್ ಇದ್ರೆ ಮಾತ್ರ ನಾವು ಅದನ್ನ ಇಲ್ಲಿ ಪ್ಲೇಸ್ ಮಾಡ್ಬೇಕು. ಇಲ್ದಿದ್ರೆ ಏನಾಗೋಗುತ್ತೆ, ಇದು ಬರ್ಬೇಕಾದ್ರೆ ರೆಡ್ ಅಲ್ಲೇ ಇರುತ್ತೆ. ನಾವು ಬೈ ಮಾಡ್ಬೇಕಾದ್ರೆ ರೆಡ್ ಅಲ್ಲೇ ಬೈ ಮಾಡ್ಬೇಕು. ಆ ರೆಡ್ ಅಲ್ಲಿ ಬೈ ಮಾಡ್ಬೇಕಂತ ಹೇಳಿದ್ರೆ ಏನ್ ಹೇಳ್ತಾರಲ್ಲ, ಮೀಟರ್ ಬೇಕು ಅಂತ, ಆ ಡಬಲ್ ಮೀಟರ್ ಬೇಕು, ಆಯ್ತಾ? ಡಬಲ್ ಮೀಟರ್ ಯಾಕಂದ್ರೆ ಎಲ್ಲರಿಗೂ ಗೊತ್ತಿರೋದೇನು, ಗ್ರೀನ್ ಆಗ್ತಿರ್ಬೇಕಾದ್ರೆ ಬೈ ಮಾಡಿ ಗೊತ್ತು, ರೆಡ್ ಆಗ್ತಿದ್ದಾಗ ಬೈ ಮಾಡಿ ಗೊತ್ತೇ ಇಲ್ಲ. ಸೊ ರೆಡ್ ಆದಾಗ ಬೈ ಮಾಡೋದಕ್ಕೆ ಡಬಲ್ ಮೀಟರ್ ಬೇಕು. ಆ ಡಬಲ್ ಮೀಟರ್ ಇತ್ತಂತ ಹೇಳಿದ್ರೆ ರೀಟೆಸ್ಟ್ ಟ್ರೇಡ್ಗೆ ಹೋಗ್ಬೋದು, ಮೀಟರ್ ಕಮ್ಮಿ ಇತ್ತಂತ ಹೇಳಿದ್ರೆ ಬ್ರೇಕ್ಔಟ್ ಟ್ರೇಡ್ಗೆ ಹೋಗ್ಬೋದು. ಇದು ವಿಷಯ. ಓಕೆ, ಈಗ ನಾವು ಇನ್ನೊಂದು ವಿಚಾರವನ್ನು ಇಲ್ಲಿ ತಿಳಿಸೋಣ. ಈಗ ಇಲ್ಲಿ ಯಾಕೆ ರೀಟೆಸ್ಟ್ ಬರ್ಲೇ ಇಲ್ಲ, ಇದು ಬ್ರೇಕ್ಔಟ್ ಆದ್ಮೇಲೆ ಇನ್ನೊಂದು ರೀಟೆಸ್ಟ್ ಬರ್ಬೇಕಿತ್ತಲ್ಲ, ಯಾಕೆ ಬರ್ಲಿಲ್ಲ ಅಂತ ಹೇಳಿದ್ರೆ, ನೀವು ಇಂಥ ಟೈಮಲ್ಲಿ ಸ್ವಲ್ಪ ಬ್ಯಾಕ್ ಅಲ್ಲಿ ಏನಾಗಿದೆ ಅಂತ ಅಬ್ಸರ್ವ್ ಮಾಡಿ. ನಿನ್ನೆ 12 ಗಂಟೆ ಕ್ಯಾಂಡಲ್ ಅನ್ನ ನಾವು ಮಾರ್ಕ್ ಮಾಡಿದ್ವಿ ನಮ್ಮ ಸ್ಟ್ರಾಟಜಿ ಪ್ರಕಾರ. ನಿನ್ನೆನೆ ಬ್ರೇಕ್ಔಟ್ ಆಗಿದೆ, ಕರೆಕ್ಟ್ ಅಲ್ವಾ? ನಿನ್ನೆ ಬ್ರೇಕ್ಔಟ್ ಆಗಿಲ್ವಾ? ಬ್ರೇಕ್ಔಟ್ ಆಗಿದೆ. ಅದನ್ನ ರೀಟೆಸ್ಟ್ ನಿನ್ನೆನೆ ಮಾಡಿದೆ, ಮಾಡಿಲ್ವಾ? ರೀಟೆಸ್ಟ್ ಮಾಡಿದೆ. ಇದು ಎರಡೂ ಮಾಡಿದ ನಂತರ ತಿರ್ಗಾ ಯಾಕೆ ಅದು ರೀಟೆಸ್ಟ್ ಬರುತ್ತೆ? ಬರಲ್ಲ. ಅದಕ್ಕೆ ನಾವಿಲ್ಲಿ ಏನ್ ಮಾಡ್ಬೋದು, ಧೈರ್ಯವಾಗಿ ಇಲ್ಲೇ 5 ನಿಮಿಷ ಕ್ಯಾಂಡಲ್ ಬ್ರೇಕ್ ಆದಾಗ ತಗೊಳ್ಳೋದು ಒಂದ್ ಪಾಯಿಂಟ್ ಆದ್ರೆ, ನಮ್ದೊಂದು ರೂಲ್ಸ್ ಪ್ರಕಾರ ಫಸ್ಟ್ 15 ಮಿನಿಟ್ಸ್ ಟ್ರೇಡ್ ಮಾಡಲ್ಲ ಅಂತ ಹೇಳೋದ್ರಿಂದಾಗಿ ಫಸ್ಟ್ 15 ಮಿನಿಟ್ಸ್ ಮಾಡದೆ ಸೆಕೆಂಡ್ ಅದ್ರದ್ದು ಲೋ ಬ್ರೇಕ್ ಆದಾಗ ಧೈರ್ಯವಾಗಿ ತಗೊಬೋದು. ಸೊ that ಈ ಟೈಮಲ್ಲಿ ನಮ್ಗೆ ಬ್ರೇಕ್ಔಟ್ ತಗೊಳಕ್ ಸ್ವಲ್ಪ ಕಾನ್ಫಿಡೆಂಟ್ ಬರುತ್ತೆ, ಯಾಕೆಂದ್ರೆ ಇದು ಆಲ್ರೆಡಿ ರೀಟೆಸ್ಟ್ ಆಗಿದೆ. ಅದಕ್ಕೆ ನಾವು ಯಾವತ್ತೂ ಹೇಳೋದೇನಂದ್ರೆ ಚಾರ್ಟ್ ನ ಹಿಸ್ಟ್ರಿ ಅಂತ ನೋಡಿ, ಚಾರ್ಟ್ ಹಿಸ್ಟ್ರಿ ಏನ್ ಹೇಳುತ್ತೆ ಅಂತ ಅಬ್ಸರ್ವ್ ಮಾಡಿ, ಆ ಹಿಸ್ಟ್ರಿ ಪ್ರಕಾರವಾಗಿ ನಿಮ್ಮ ಆಕ್ಷನ್ಸ್ ಅನ್ನ ಇಡಿ. ಈಗ ಇಲ್ಲಿ ಬ್ರೇಕ್ಔಟ್ ಆಗಿ ರೀಟೆಸ್ಟ್ ಆದ ನಂತರ ತುಂಬಾ ಜನ ಏನ್ ಮಾಡಿರ್ತಾರೆ, ನಿನ್ನೆ ಕ್ಯಾರಿ ಫಾರ್ವರ್ಡ್ ಮಾಡಿರ್ತಾರೆ. ಯಾವ್ದನ್ನ? ಸಿ ನ. ಸಿ ಕ್ಯಾರಿ ಫಾರ್ವರ್ಡ್ ಮಾಡಿದವರು ಲಾಕ್ ಆಗಿರ್ತಾರೆ. ಯಾರು ಪಿ ಕ್ಯಾರಿ ಫಾರ್ವರ್ಡ್ ಮಾಡಿದ್ರು, ಪೊಸಿಷನ್ ಮಾಡಿದ್ರು, ಅವ್ರಿಗೆ ಒಳ್ಳೆ ರೀತಿಯ ಪ್ರಾಫಿಟ್ ಸಿಕ್ಕಿರುತ್ತೆ. ಸೊ ಅದಾಗ್ಬೇಕಂತ ಹೇಳಿದ್ರೆ ಪ್ಯಾಟ್ರನ್ ಅನ್ನ ನೀವು ನೆನ್ಪಿಟ್ಕೊಬೇಕು. ಆ ಎರಡು ಪ್ಯಾಟರ್ನ್ ನೆನ್ಪಿಟ್ಕೊಂಡ್ ಬಂದ್ರೆ ನಿಮ್ಗೆ ಇದು ರೀಟೆಸ್ಟ್ ಆಗಿದ್ಯಾ, ಇದು retest trade, breakout trade ಅಂತ ಗೊತ್ತಿರುತ್ತೆ. ಈಗ ಆಲ್ರೆಡಿ ರೀಟೆಸ್ಟ್ ಆಗಿದೆ ಅಂತ ಇಟ್ಕೊಳ್ಳೋಣ. ಇದೀಗ ರೀಟೆಸ್ಟ್ ಬರ್ತಾ ಇದೆ.
ಈಗ ಇಲ್ಲಿ ಏನಾದ್ರೂ ಅದು ಮೇಲ್ಗಡೆ ಹೋಗಿದ್ರೆ, ಈಗ ಇವತ್ತು ಮಾರ್ಕೆಟ್ ಓಪನ್ ಆಯ್ತು, ಕೆಳಗೆ ಬಂತು. ಒಂದ್ ವೇಳೆ ಮಾರ್ಕೆಟ್ ಓಪನ್ ಆಗಿ ಇಲ್ಲಿ ಗ್ರೀನ್ ಮಾಡ್ತಾ ಇದ್ರೆ, ಈಗ ಇಲ್ಲಿ ಬ್ರೇಕ್ಔಟ್ ಇತ್ತಲ್ಲ, ಸ್ವಲ್ಪ ರಿಸ್ಕಿ ಆಗುತ್ತೆ. ಒಂದು ರಿಸ್ಕಿ ಆಗುತ್ತೆ, ಬರುತ್ತಾ ಇಲ್ವೋ ಅನ್ನೋ ರಿಸ್ಕ್ ಇರುತ್ತೆ. ಎರಡನೇದು ಏನಂದ್ರೆ 100% ಅದು ರೀಟೆಸ್ಟಿಗೆ ಬಂದೇ ಬರುತ್ತೆ. ನೀವು ಬ್ಯಾಕ್ ಟೆಸ್ಟ್ ಮಾಡಿ. ಈಗ ನಾಳೆ ಇವತ್ತೆಲ್ಲ ರಜೆ ಇದೆ, ಕೂತ್ಕೊಂಡು ಬ್ಯಾಕ್ ಟೆಸ್ಟ್ ಮಾಡಿ, ಇದೆಲ್ಲ ನಿಮಗೆ ಅರ್ಥ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ನಾನು ಈ ಸ್ಟ್ರಾಟಜಿಯನ್ನ ನಿಮಗೆ ಇನ್ನು ಎಷ್ಟು ಸಿಂಪ್ಲಿಫೈಡ್ ಮಾಡಿ ಕೊಡಕ್ಕಾಗುತ್ತೋ ಅಷ್ಟು ಸಿಂಪ್ಲಿಫೈಡ್ ಮಾಡ್ತಾ ಇದ್ದೀನಿ. ಸೊ that ಪ್ರತಿಯೊಬ್ರು intraday ಟ್ರೇಡರ್ ಆಗ್ಬೇಕು, ಬೈಯಿಂಗೇ ಮಾಡಬೇಕು, buying ಅಲ್ಲೇ ದುಡ್ಡು ಮಾಡಕ್ ಆಗುತ್ತೆ ಅಂತ ಪ್ರೂವ್ ಮಾಡಿ ತೋರಿಸ್ಬೇಕು ಅನ್ನೋ ಒಂದು ಸಂಕಲ್ಪ. ಸೊ ಅದೆಲ್ಲದಕ್ಕೂ ನೀವು ಸಪೋರ್ಟ್ ಕೊಡ್ತೀರಿ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಏನಾದ್ರೂ ಡೌಟ್ಸ್ ಗಳಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ ಅಥವಾ ನಮ್ಮ ಟೆಲಿಗ್ರಾಮ್ ಅಲ್ಲಿ ಡ್ರಾಪ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಗಳಿಗೆ ತಿಳಿಸಿ. ನಾಳಿದ್ದು ತಿರ್ಗಾ ನಿಮ್ಗೆ ಹೊಸ ಒಂದು ಟಾಪಿಕ್ ಒಟ್ಟಿಗೆ ನಿಮ್ಮೊಟ್ಟಿಗೆ ಡಿಸ್ಕಷನ್ ಬರ್ತೀನಿ. Thank you, thank you very much.